ನೋಡಿ, ಇದು ದೇಶದ ಭದ್ರತೆಯ ವಿಚಾರ. ಶುರುವಿನಿಂದಲೂ ಕೂಡ ನಾವೆಲ್ಲ ಹೇಳ್ತಾ ಇದ್ದೀವಿ, ಇದಕ್ಕೆ ರಾಜಕೀಯದ ಬಣ್ಣ ಬೈ ಬಳಿಬಾರ್ದು ಅಂತ. ಎಲ್ಲರೂ ಕೂಡ, ಪ್ರತಿಯೊಬ್ಬ ಭಾರತೀಯ ಪ್ರಜೆಯೂ ಕೂಡ ಅವನದೇ ಆದಂಥ ಯೋಚನೆಗಳು ಅದು ಇರ್ತವೆ. ಆದರೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ಈ ದೇಶದ ರಕ್ಷಣೆಯನ್ನು ಮಾಡೋದಕ್ಕೆ ನಾವೆಲ್ಲ ಸಹಕರಿಸಬೇಕು ಅನ್ನುವಂಥದ್ದು ಮೂಲತಃ ಇರೋವಂಥದ್ದು. ನಾವು ಕಾಂಗ್ರೆಸ್ ಪಕ್ಷ ಮುಂಚೂಣಿಯಲ್ಲಿದ್ದುಕೊಂಡು ತಿರಂಗ ಒಂದು ಯಾತ್ರೆಯನ್ನು ಮಾಡಿದೆವು. ಮಾಡುವಾಗ ನಾವೇನು ಕಾಂಗ್ರೆಸ್ಸಿನ ವಿಚಾರಧಾರೆಗಳನ್ನು ಹೇಳೋದಕ್ಕೆ ಹೋಗಲಿಲ್ಲ. ನಾವೆಲ್ಲರನ್ನೂ ಕರೆದು, ನಿಮ್ಮನ್ನೂ ಕರೆದು, ನಾವು ಮಾಧ್ಯಮದವ್ರನ್ನೂ ಕರೆದು, ಬನ್ನಿ, ಇದು ದೇಶದ ವಿಚಾರ ಇದೆ, ಎಲ್ಲರೂ ಬನ್ನಿ, ಎಲ್ಲ ಪಕ್ಷದವರು ಬನ್ನಿ. ನಾವು ಮುಂಚೂಣಿನಲ್ಲಿ ಯಾರಾದರೂ ಮಾಡಬೇಕಲ್ಲ. ಬಹುಶಃ ಅವರೇ ಮೊದಲು ಮಾಡಿದರೆ ನಾವು ಹೋಗ್ತಾ ಇದ್ದೋ ಅವ್ರ ಜೊತೆಯಲ್ಲಿ. ನಮ್ಮನ್ನು ಕರೆದಿದ್ದರೆ, ಒಂದು ವೇಳೆ ಅವರು ನಾವು ಮಾಡಿದ ಕೆಲಸ ಅವರೇ ಮಾಡಿದರೆ ನಾವು ಅವ್ರ ಜೊತೆಯಲ್ಲಿ ಹೋಗಿ ಸಹಕರಿಸ್ತಿದ್ದೋ. ಅದರಿಂದ ಈಗ ಅವ್ರು ಮಾಡ್ತಿದ್ದಾರೆ, ಮಾಡಲಿ.